Hi friends, welcome back to my YouTube channel Teju Yogi Vlogs Kannada with lots of love only. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈ ಲಾಗ್ ಬರ್ತಡೇ ಲಾಗ್ನ part two ವಿಡಿಯೋ ಆಗಿರುತ್ತೆ, Please do watch. Friends, ಇದು ನನ್ನ ಬರ್ತಡೇ ಹಿಂದಿನ ದಿನದ ಸೆಲೆಬ್ರೇಷನ್, ಅಂದರೆ ಒಂದು ಸ್ಮಾಲ್ ಸೆಲೆಬ್ರೇಷನ್. ನಮ್ಮ ಮನೇಲಿ ಯಾವಾಗಲೂ ಹೀಗೆ, ನಾವು ಹೊರಗಡೆನೂ ಕೂಡ ಸೆಲೆಬ್ರೇಟ್ ಮಾಡ್ತೀವಿ, ಮನೇಲೂ ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡ್ತೀವಿ. ಸೊ ನನ್ನ ಹಸ್ಬೆಂಡ್ ಈ ಥರ ಡೆಕೋರೇಷನ್ ಮಾಡಿ ಚಿಕ್ಕದಾಗಿ ಈಗ ಆರಾಮಾಗಿ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ನನ್ನ ಫೇವ್ರೆಟ್ ಡಾಲ್ಸ್ನ ಯೂಸ್ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಕ್ಯೂಟಾಗಿತ್ತು.
ఉద్యోగాలు చేసుకుని నిజాయితీగా బతకాలన్నా మీ కల చచ్చిపోవాలా?
ಹಾಯ್, ಹ್ಯಾಪಿ ಬರ್ಡೇ. ಇನ್ನೂ ಟ್ವೆಲ್ ಓ ಕ್ಲಾಕ್ ಆಗಿರಲಿಲ್ಲ ಅಂತ ಯೋಗು ಟಿ ವಿ ನೋಡ್ತಾ ಇದ್ದ. ನಾನಿಲ್ಲಿ ಹಾಗೆ ಸುಮ್ಮನೆ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ನನಗೆ ಡಾಲ್ಸ್ ಅಂದರೆ ತುಂಬಾ ಇಷ್ಟ. I am a teddy lover, firstly teddy lover, ಆಮೇಲೆ ಮಿಕ್ಕಿದ್ದೆಲ್ಲ ಡಾಲ್ಸ್. ಇಲ್ಲಿ ನನಗೋಸ್ಕರ ಯೋಗು ಒಂದು ಹೊಸ ಡಾಲ್ ತಂದಿದ್ದ. ಆ ಅದ್ರದ್ದು ನಾನು ಬಿಲ್ ಟ್ಯಾಗ್ ಕೂಡ ತೆಗ್ದಿರಲಿಲ್ಲ. ಸೊ ನಾನು ಅದನ್ನು ಓಪನ್ ಮಾಡಿಕೊಂಡು ವೀಡಿಯೋಸ್ ಮಾಡ್ಕೋತಾ ಇದ್ದೆ, ಇನ್ನೂ ಟೈಮ್ ಇದೆಯಲ್ಲ ಅಂತ. ಯೋಗು ಫುಲ್ ಇಂಟ್ರೆಸ್ಟಾಗಿ ಟಿ ವಿನೇ ನೋಡ್ತಾ ಇದ್ದಾನೆ. ನನ್ನ ಬರ್ತಡೇ ಅನ್ನೋದನ್ನು ಮರೆತು ನಾನು ವೀಡಿಯೋಸ್ ಮಾಡ್ಕೋಬೇಕು ಬಾಬಾ ಅಂತ ಫೋರ್ಸ್ ಮಾಡ್ತಾನೆ ಇದ್ದೆ. ಅಂತೂ ಇಂತೂ ಬಂದ. ಫ್ರೆಂಡ್ಸ್, ನನಗೆ ವೀಡಿಯೋಸ್ ತುಂಬ ಇಷ್ಟ ಆಗುತ್ತೆ, ಫೋಟೋಸ್ ಅಷ್ಟು ಇಷ್ಟ ಆಗಲ್ಲ. ವೀಡಿಯೋಸ್ ಮುಂದಕ್ಕೆ ನಾವು ಯಾವತ್ತಾದರೂ ನೋಡಿದಾಗಲೂ ಕೂಡ ಅದು ನಮಗೆ ರಿಯಲ್ ಫೀಲಿಂಗ್ ಕೊಡುತ್ತೆ. ಸೊ ಹೀಗೆ ಫೋಟೋಸ್ ವೀಡಿಯೋಸ್ ಮಾಡ್ಕೋತಾ ಇದ್ವಿ. ನೋಡಿ, ತುಂಬಾ ಟಾರ್ಚರ್ ಕೊಡ್ತಾನೆ, ಎಷ್ಟು ತರಲೆ ಮಾಡ್ತಾನೆ ಅಂದರೆ ಹೇಳೋದಕ್ಕೆ ಆಗಲ್ಲ. ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಬಟ್ ಅವ್ನು ಹಾಗಿರೋದೇ ನನಗಿಷ್ಟ, ಅವನಿಗೆ ನನ್ನ ಜೊತೆ ಹಾಗಿರೋದಂದರೆ ತುಂಬಾ ಇಷ್ಟ. ಸಾಹೇಬರು ಚೇರ್ ಮೇಲೆ ನನ್ನದೇ ಬರ್ತಡೇ ಅನ್ನೋ ಥರ ಕೂತ್ಕೊಬಿಟ್ಟಿದ್ದಾರೆ. ನನಗೆ ಸ್ವಲ್ಪ ವೀಡಿಯೋದೇನೋ ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಸೆಟ್ಟಿಂಗ್ಸ್ ನೋಡ್ತಾ ಇದ್ದೆ. ಸೊ ನಾವೀಗ ಕೇಕ್ ಕಟ್ ಮಾಡೋದು ಸ್ಟಾರ್ಟ್ ಮಾಡಿದ್ವಿ, ಟೈಮ್ ಆಗಿತ್ತು. ಕೇಕ್ ಕಟ್ಟಿಂಗ್ ಮುಗೀತು, ನಾವು ಹೀಗೆ ವೀಡಿಯೋಸ್ ತಗೋತಾ ಇದ್ವಿ. ಫ್ರೆಂಡ್ಸ್, ನಾವು ಸೆಲೆಬ್ರೇಷನ್ನ ಮುಗಿಸಿ ಹೀಗೆ ವೀಡಿಯೋಸ್ ತಗೋತಾ ಇದ್ವಿ. ಇಲ್ಲಿ ಜಾಸ್ತಿ ನೋಡೋದು ಯೋಗು ತರಲೆನಾ.
Happy birthday.
ಇದನ್ನ ಹಾಕ್ತೀನಿ ವಾಟ್ಸಲ್ಲಿಗೆ.
Happy birthday.
ನನಗೆ ಎಫ್ ಬಿಯಲ್ಲಿ ಮನು ಕೆ ಜಿ ಎಲ್ ಅನ್ನೋರು ಎಕ್ಸಾಕ್ಟ್ ಟ್ವೆಲ್ ಎ ಎಮ್ಗೆ ವಿಶ್ ಮಾಡಿದರು. Thank you brother, thank you so much. Friends, ನಾವೀಗ ಸ್ಮಾಲ್ ಸೆಲೆಬ್ರೇಷನ್ನ ಮುಗಿಸಿ ಮಲ್ಕೊಂಡ್ವಿ. Already time one o'clock ಹತ್ತತ್ರ ಆಗ್ಬಿಟ್ಟಿತ್ತು. ನಾನು ಮಾರ್ನಿಂಗ್ ಬೇಗ ಎದ್ದೇಳಬೇಕಾಗಿತ್ತು. ಇದು ಟ್ವೆಂಟಿ ಏಯ್ಟ್ ಮಾರ್ನಿಂಗ್, ಅಂದರೆ ನನ್ನ ಬರ್ತಡೇ ದಿನ. ನಾನು ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟು ಒಂದು ಹಾಫ್ ಲೀಟರಷ್ಟು ನೀರನ್ನ ಕುಡಿತೀನಿ. ನಾನು ನೀರನ್ನ ಕುಡಿದು ಆಮೇಲೆ ಇನ್ಯಾವುದೇ ಕೆಲಸ ಇದ್ದರೂ ಕೂಡ ಕಂಟಿನ್ಯೂ ಮಾಡೋದು. ನಾನು ಹಿಂದಿನ ದಿನವೇ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೆ. ಮತ್ತೆ ಪುನಃ ಮಾರ್ನಿಂಗ್ ಎದ್ದು ದೇವ್ರ ಪೂಜೆ ಮಾಡಬೇಕಾಗಿರೋದ್ರಿಂದ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಮನೆಯನ್ನೆಲ್ಲ ಒರೆಸಿ, ಪ್ರತಿಯೊಂದು ಕೆಲಸನೂ ಮಾಡಿಕೊಂಡು, ಸ್ನಾನ ಮಾಡಿಕೊಂಡು ನಾನು ದೇವ್ರ ಪೂಜೆನ ಮಾಡಿದೆ. ಇದು ನಮ್ಮ ಮನೆಯ ದೇವ್ರ ಮನೆ, ಚಿಕ್ಕ ದೇವ್ರ ಮನೆ ಫ್ರೆಂಡ್ಸ್. ನಿಮಗೆ ಗೊತ್ತಿರುತ್ತೆ ರೆಂಟೆಡ್ ಹೌಸಲ್ಲೆಲ್ಲ ಹೇಗಿರುತ್ತೆ ದೇವ್ರ ಮನೆಗಳು ಅಂತಂದ್ಬಿಟ್ಟು. ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರನೇ ಇರೋ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೊರಟಿದ್ದೀವಿ. ಮಳೆ ಬರ್ತಾಯಿತ್ತು, ಬಟ್ ಓಕೆ ಹೋದ್ವಿ. ಫ್ರೆಂಡ್ಸ್, ಯೋಗುಗೆ ನನ್ನ ಬರ್ಡೇ ದಿನ ಲೀವ್ ಇರಲಿಲ್ಲ. ಸೊ ಅದಕ್ಕೆ ಅವನು ಮಧ್ಯಾಹ್ನ ಸ್ಲಾಟ್ ಬುಕ್ ಮಾಡಿದ್ದ ಸೆಲೆಬ್ರೇಷನ್ಗೆ ಅಂತ. ನಾವು ಅಂದರೆ ಮಧ್ಯಾಹ್ನ ಒಂದು ಒಂದು ಗಂಟೆ ಅಷ್ಟೊತ್ತಿಗೆ, ಟ್ವೆಲ್ ಟು ಒನ್ನಲ್ಲಿ ಅಷ್ಟೊತ್ತಿಗೆ. ಸೊ ನಾನು ಬಂದು ದೇವಸ್ಥಾನದಿಂದ ಸ್ವಲ್ಪ ರೆಸ್ಟ್ ಮಾಡಿ ರೆಡಿ ಆದೆ. ನೋಡಿ, ಹೀಗಿದೆ ನನ್ನ ಬರ್ಡೇ ಲುಕ್. ನೀವು ಈಗಾಗಲೇ ನೋಡಿರ್ತೀರ ಪಾರ್ಟ್ ಒನ್ನಲ್ಲಿ ನನ್ನ ಬರ್ಡೇ ಡ್ರೆಸ್ ಇದು. ಇಷ್ಟರಲ್ಲಾಗಲೇ ಯೋಗುನು ರೆಡಿಯಾಗಿದ್ದ, ಬಟ್ ನನಗೆ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಆಲ್ರೆಡಿ ಟೈಮ್ ಆಗ್ತಾಯಿತ್ತು, ಯಾಕಂದರೆ ಅವ್ರು ಕೊಟ್ಟಿರೋ ಟೈಮ್ಗೆ ನಾವು ಅಲ್ಲಿ ರೀಚ್ ಆಗಬೇಕು. ಸೊ ನಾವು ಕೇಕ್ನ ಮನೆಗೆ ತಂದಿದ್ದ, ನಾವು ಕೇಕ್ನ ತೊಗೊಂಡು ಗಾಡೀಲಿ ಹೊರಟ್ವಿ. ಅದು ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾವು ಗಾಡೀಲೇ ಹೋದ್ವಿ. ದೂರ ಆದರೆ ಕ್ಯಾಬಲ್ಲಿ ಹೋಗ್ಬೇಕಾಗುತ್ತೆ, ಗೌನೆಲ್ಲ ಹಾಕ್ಕೊಂಡು ಗಾಡೀಲಿ ಹೋಗೋದು ಅಷ್ಟು ಕಂಫರ್ಟ್ ಇರಲ್ಲ. ಸೊ ನಾನು ಈ ಪ್ಲೇಸ್ ಬಗ್ಗೆ ನಿಮಗೆ ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನಾನು ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಪ್ಲೇಸ್ ಬಗ್ಗೆ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಅಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾವೀಗ ಬಂದ್ವಿ ನನ್ನ ಸೆಲೆಬ್ರೇಷನ್ ಸ್ಪಾಟ್ಗೆ. Welcome.
Laying low, no place to go. Sunlight dances through the window. Lazy haze fills up the room. Got no plans, just me and you. Time slows down when you're around. Feel the rhythm of our hearts pound. In the quiet we find a groove. Lost in love, no need to move. It's a love, no need to move. It's a lazy weekend, just you and me. Wrapped up in pink blankets, under the sheets.
Lost in the moment, in our own dream, in this lazy weekend, we're wild and free. Coffee stains on the table, lazy kisses, we're unable to escape this cozy bubble where we're lost in each other's troubles. Time slows down when you're around. Feel the rhythm of our hearts pound.
ಏನು gift?
In the quiet we find a groove.
ಗಿಫ್ಟೇ ಕೊಟ್ಟಿಲ್ಲ.
Lost in love, no need to move. It's a love, no need to move. It's a lazy weekend, just you and me. Wrapped up in the blankets, under the sheets. Lost in the moment, in our own dream, in this lazy weekend, we're wild and free. Lazy weekend, it's a lazy weekend, just you and me.
ನಮ್ಮ love you. Friends, ನಾವು ಸೆಲೆಬ್ರೇಷನ್ನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ಅಲ್ಲಿ ಕಟ್ ಮಾಡಿದ ಕೇಕ್ನ ಪಾರ್ಸಲ್ ಮಾಡಿಕೊಂಡು ಹಾಗೇ ಮನೆಗೆ ತಂದ್ವಿ. ಸೊ ನಾವೀಗ ಇಲ್ಲಿ ಮನೆಗೆ ಬಂದ್ವಿ. ಗೌನ್ಗಳನ್ನ ಹಾಕ್ಕೊಂಡು ಫ್ರೆಂಡ್ಸ್ ಮೆಟ್ಲಲ್ಲಿ ಹತ್ತೋಕ್ಕೆ ಇಳಿಯೋಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅದೊಂದು ಪ್ರಾಬ್ಲಮ್. ಅದರಲ್ಲೂ ಲೆಂತ್ ಇದ್ರಂತೂ ಗೌನ್ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. So friends, night dinner plan ಇತ್ತು, ಬೊಫೆಟ್ ಹೋಗೋಣ ಎಲ್ಲಾದರೂ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಜಸ್ಟ್ ಆಚೆ ಬಂದಿದ್ದೆ. ಸೊ ಹಾಗೆ ಟೆಂಪಲ್ ನೋಡಿದೆ, ಒಂದು ರೌಂಡ್ ಮತ್ತೆ ಟೆಂಪಲ್ ಹೋಗಿ ಬರೋಣ ಅಂತ ಹೇಳಿ ಜಸ್ಟ್ ಹಾಗೆ ಟೆಂಪಲ್ ಹೋಗಿ ಸುಮ್ಮನೆ ಸ್ವಲ್ಪ ರೌಂಡ್ಸ್ ಹಾಕ್ತಾಯಿದ್ವಿ ಅಲ್ಲಿ ಇಲ್ಲಿ. ನಾನು ಫುಲ್ ಅದೆಲ್ಲ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಫ್ರೆಂಡ್ಸ್, ಈಗ ಡಿನ್ನರ್ ಟೈಮ್ ಆಯಿತು. ಸೊ ನಾವು ಬಾಹುಕ ರೆಸ್ಟೋರೆಂಟ್ ಹತ್ರ ಬಂದ್ವಿ. ಇಲ್ಲಿ ಬೊಫೆಟ್ ಏನೋ ಸೆವೆನ್ ಇಂದನೋ ಏನೋ ಸ್ಟಾರ್ಟ್ ಆಗುತ್ತೆ ಅಂತ ಅಂದರು. ನಾನು ಕ್ಲಿಯರಾಗಿ ನೋಡಲಿಲ್ಲ. ಯೋಗು ಏನೇನಿದೆ ಅಂತ ನೋಡ್ಕೋತಾ ಇದ್ದಾನೆ ಟೈಮಿಂಗ್ ಎಲ್ಲನೂ. ನಾವಿಲ್ಲಿ ಲಿಫ್ಟಲ್ಲೂ ಹೋಗ್ಬೋದು, ಮೆಟ್ಲು ಹತ್ಕೊಂಡು ಹೋಗ್ಬೋದು. ಅದು ಫಸ್ಟ್ ಫ್ಲೋರಲ್ಲಿರೋದು. ಸೊ ಅಲ್ಲಿ ನಾವು ಮೆಟ್ಲು ಯೂಸ್ ಮಾಡಿ ಹೋಗ್ತಾ ಇದ್ದೀವಿ. ನಾವು ತುಂಬ ಸಲ ಬಂದಿದ್ದೀವಿ. ಇಲ್ಲಿ ಬೊಫೆಟ್ ಚೆನ್ನಾಗಿರುತ್ತೆ, ಫುಡ್ ಆಪ್ಷನ್ಸ್ ಚೆನ್ನಾಗಿರುತ್ತೆ ಅಂತ ಇದೇ ಚೂಸ್ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲ ಹೋಗಿರೋದೇ ಇತ್ತು, ಅದರಿಂದ ನಾವು ಇದೇ ಚೂಸ್ ಮಾಡಿದ್ವಿ. ಇಲ್ಲಿ ಆ್ಯಂಬಿಯನ್ಸ್ ಸಖತ್ತಾಗಿರುತ್ತೆ, ಮತ್ತು ಆಲ್ಮೋಸ್ಟ್ ತುಂಬ ಯಾವಾಗಲೂ ತುಂಬ ಜನ ಇರಲ್ಲ. ಸೊ ನಾವು ಸ್ಟಾರ್ಟಿಂಗ್ ಹೋಗ್ತೀವಿ. ಆಲ್ರೆಡಿ ಇಲ್ಲಿ ಒಂದು ನೈನ್ ತರ್ಟಿ ಅಷ್ಟು ಆಗಿತ್ತು ಟೈಮು. ಸೊ ನೋಡಿ, ನಾನಂತೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ನನಗೆ ಅಲ್ಲಿ ಆ ಗ್ಲಾಸ್ದು ವಾಲಿದೆ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಕೆಳಗಡೆ ಏನೇನು ವೆಹಿಕಲ್ಸ್ ಓಡಾಡ್ತಿದೆ ಪ್ರತಿಯೊಂದು ಕಾಣಿಸುತ್ತೆ. ಅಲ್ಲೂ ಒಂಥರ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ, ಒಂಥರ ಸ್ಪೆಷಲ್ ಫೀಲ್ ಕೊಡುತ್ತೆ. ಬೊಫೆಟ್ ತುಂಬಾ ಐಟಮ್ಸ್ ಇರುತ್ತೆ ಫ್ರೆಂಡ್ಸ್. ನಾನು ಪರ್ಟಿಕ್ಯುಲರಾಗಿ ಲೆಕ್ಕ ಹಾಕಿಲ್ಲ ಎಷ್ಟು ಅಂತ. ಫ್ರೆಂಡ್ಸ್, ಇದು ನಾನ್ ವೆಜ್ ಬೊಫೆಟ್, ತುಂಬಾ ಚೆನ್ನಾಗಿರುತ್ತೆ ಫುಡ್ ಇಲ್ಲಿ. ನೀವು ಟ್ರೈ ಮಾಡಿ. ನಾನು ಇದ್ರದ್ದು ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಬೇಕಿದ್ರೆ ನೋಡಿ. ವರ್ತ್ ಇದೆ friends buffet. Per person three fifty something ಏನೋ ಬೀಳುತ್ತೆ ಪ್ರೈಸು, ತುಂಬಾ ವರ್ತ್ ಇದೆ. ಸೊ ನಾವು ನಾವು ಊಟ ಮುಗಿಸಿ ವಾಪಸ್ ಮನೆಗೆ ಬಂದ್ವಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು ಊಟ, ನೀವು ಒಂದ್ಸಲ ಟ್ರೈ ಮಾಡಿ.
ಫ್ರೆಂಡ್ಸ್, ನನ್ನ ಬರ್ತಡೇ ಸೆಲೆಬ್ರೇಷನ್ ಪ್ಲೇಸ್ ಬಂದು ಸಿನಿ ವರ್ಲ್ಡ್ ಅಂತ. ಇದರ ಫುಲ್ ಡೀಟೇಲ್ಸ್ ಮತ್ತು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. Thank you for watching. ನನ್ನ ಬರ್ತಡೇ ಹೀಗಿತ್ತು. ನನ್ನ ಬರ್ತಡೇಗೆ ವಿಶ್ ಮಾಡಿದ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ friends. Thank you, love you, bye. Friends, ನಿಮಗೆ ನನ್ನ ಬರ್ತಡೇ ಫೋಟೋಸ್ ವೀಡಿಯೋಸ್ನ ಇನ್ನೂ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ನಾನು ಅದರ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವಲ್ಲಿ ಚೆಕ್ ಮಾಡಿ. ಪ್ಲೀಸ್ ನನ್ನ ಫಾಲೋ ಮಾಡಿ. Thank you.